Hi friends, welcome to my K S Y inform YouTube channel. Yes, ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಮೈದಾ ಹಿಟ್ಟು ಇಲ್ಲದೇ ನಾವು ಗೋಳಿಬಜೆ ಮಾಡ್ಬೋದು. ಅದು ಯಾವ ರೀತಿ ಅಂತ ನಿಮಗೆ ಗೊತ್ತಾ? ಟೇಸ್ಟಿ ಆಗಿಯೂ ಇರುತ್ತೆ, ರುಚಿ ಸ್ವಲ್ಪ ಬೇರೆ ರೀತಿ ಇರ್ಬೋದು, ಆದರೆ ಪಕ್ಕಾ ಟೇಸ್ಟಿಯಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಪ್ ಆಗುವಷ್ಟು ಬೆಳ್ತಿಗೆ ಅಕ್ಕಿನ ತಗೊಂಡು ಅದನ್ನು ತೊಳೆದು ಒಂದೆರಡು ಗಂಟೆ ನೆನೆಸಿ, ಅದಾದಮೇಲೆ ಒಂದು ಮಿಕ್ಸಿ ಜಾರಿನಲ್ಲಿ ಹಾಕಿ ನೀರು ಹಾಕಿ ಕಡಿದ್ಕೋಬೇಕು. ನಾವು ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ನೀರು ಹಾಕಿ ಗಟ್ಟಿ ಗಟ್ಟಿಗೆ ಕಡಿದ್ಕೊಳ್ಳಿ. ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಅದಾದಮೇಲೆ ನಾವು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದಕ್ಕೆ ಅದೇ ಮಿಕ್ಸಿ ಜಾರಿಗೆ ಒಂದೆರಡು ನಾವು ಆಲೂಗಡ್ಡೆ, ಬೇಯಿಸಿದ್ದ ಆಲೂಗಡ್ಡೆನ ತಗೊಂಡು ಅದನ್ನು ಫೈನ್ ಪೇಸ್ಟ್ ನೀರು ಹಾಕಿ ಫೈನ್ ಪೇಸ್ಟ್ ಮಾಡಿಕೊಂಡು ನಾವು ಅಕ್ಕಿ ಕರ್ದು ಯಾವುದು ಬೌಲ್ಗೆ ಹಾಕ್ಕೊಂಡಿದ್ದೇವೆ ಅದಕ್ಕೇ ಹಾಕ್ಕೋಬೇಕು. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದೆರಡು ಕಾಯಿ ಮೆಣಸನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿ ಸೇರಿಸಿ ನೀಟಾಗಿ ಕಲಿಸ್ಕೊಬೇಕು. ಯಾವ ರೀತಿ ಕಲಿಸ್ಕೊಬೇಕು ಅಂದರೆ, ನಾವು ಗೋಳಿಬಜೆ ಮಾಡೋದಕ್ಕೆ ಹಿಟ್ಟು ಯಾವ ರೀತಿ ಹದ ತಗೊತೀವಿ, ನೀರು ಹಾಕಿ ಕಲಿಸ್ಕೊತೀವಿ, ಹಾಗೆ ಹೇಳ್ಬೋದಾದರೆ ನಾವು ತಿಂಡಿ ಮಾಡಬೇಕಾದ್ರೆ ನಮ್ಗೆ ಹದ ಗೊತ್ತಾಗುತ್ತೆ ನೋಡಿ, ಈ ಥರ ಬಿಟ್ಟರೆ ಬೋಂಡ ಬಿಡೋದಕ್ಕೆ ಈ ಹದ ಚೆನ್ನಾಗಿದೆ ಅಂತ ಆ ರೀತಿ ಕಲಿಸ್ಕೊಳ್ಳಿ. ಅದಾದಮೇಲೆ ಬಿಸಿಯಾಗಿ ಕಾದಿರುವ ಎಣ್ಣೆಯಲ್ಲಿ ಬೋಂಡಾನ ಹಾಕ್ಕೋಬೇಕು, ಈ ಗೋಳಿಬಜೆನ ಬಿಡಬೇಕು. ಅದು ನೀ ಎಣ್ಣೆ ಚೆನ್ನಾಗಿ ಕಾದಿತ್ತು ಅಂದರೆ ಎಲ್ಲನೂ ಚೆನ್ನಾಗಿ ಉಬ್ಬಿ ಬರುತ್ತೆ. ಒಂದು ಐದು ನಿಮಿಷ ಹಾಗೆ ಚೆನ್ನಾಗಿ ಬೇಯಿಸಿದರೆ ಆಯಿತು, ರೆಡಿ.